ಕಾರ್ಯಕ್ರಮದಲ್ಲಿ ನನ್ನ ಸಮುದಾಯ ಎಂಬ ವಿಷಯದಲ್ಲಿ ನಮ್ಮ ಶಾಲೆಯಲ್ಲಿ ನಾವು ಆ, ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಜಾಥಾ ಕಾರ್ಯಕ್ರಮದಲ್ಲಿ ನಮ್ಮ ಮಕ್ಕಳು ಶಿಕ್ಷಣಕ್ಕೆ ಸಂಬಂಧಪಟ್ಟಂತ ಒಂದಿಷ್ಟು ಘೋಷಣೆಗಳನ್ನ ತಾವೇ ತಯಾರು ಮಾಡಿಕೊಂಡು ಬಂದಿದ್ದಾರೆ. ಅವರು ಯಾವ್ಯಾವ ಘೋಷಣೆಗಳನ್ನ ತಯಾರು ಮಾಡ್ಕೊಂಡು ಬಂದಿದ್ದಾರೆ ಅನ್ನೋದನ್ನ ಅವರು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾರೆ. ತಾವೆಲ್ಲರೂ ಅದನ್ನ ಆ ಘೋಷಣೆಗಳನ್ನ ಕೇಳಿ ಶಿಕ್ಷಣದ ಮಹತ್ವವನ್ನು ಅರ್ಥಕೋಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಕೋತಾ ಇದ್ದೇವೆ. ಇದಾದ್ಮೇಲೆ ನಾವು ಒಂದ್ಸಲ ಇವ್ರನ್ನ ಸಮುದಾಯದಲ್ಲಿ ಜಾಥಾ ಕಾರ್ಯಕ್ರಮ ಹೋಗಿ ಸಮುದಾಯದವರಿಗೂ ಕೂಡ ನಾವು ಶಿಕ್ಷಣದ ಅರಿವನ್ನ ಮೂಡಿಸ್ತೇವೆ ಅನ್ನುವಂಥ ವಿಚಾರವನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸ್ತೇವೆ. ಮೊದಲೇದಾಗಿ ಕಿರಣ್ ಆ, ಏನು ಕೊಟೇಶನ್, ಏನ್ ಘೋಷಣೆ ಬರ್ಕೊಂಬಂದ ಅದನ್ನ ಹೇಳ್ತಾನ, ನಾವು ಕೇಳ್ಬೇಕು.
ಬನ್ನಿ ಮಕ್ಕಳೇ ಶಾಲೆಗೆ ಹೋಗೋಣ.
ಹ್ಮ್
ಶಾಲೆ ಒಂದು ಜೀವಂತ ಮಂದಿರ.
ಶಿಕ್ಷಣವೇ ಶಕ್ತಿ, ಶಿಕ್ಷಣವೇ ಧೈರ್ಯ. ಈ ಜಗತ್ತನ್ನೇ ಬದಲಾಯಿಸಲು ಬದಲಾಯಿಸಲು ಬಳಸಬಹುದಾದಂಥ ಅತ್ಯಂತ ಶಕ್ತಿಶಾಲಿ ಅಸ್ತ್ರ ಶಿಕ್ಷಣ.
ಜಗ್ಗಿ ಹೇಳ್ರಿ ಎಲ್ಲರೂ.
ಶಾಲೆಗೆ ಹೊರಟಿದ ಮಗು ಮುಖದಲ್ಲಿ ನೋಡು ನಗು.
ಮನಸ್ಸಿನ ಜೊತೆಗೆ ನಡೆಯುವುದು ಸತ್ಯ, ಮನಸ್ಸಿಗೆ ವಿರುದ್ಧವಾಗಿ ನಡೆಯುವುದು ಅಸತ್ಯ.
ಶಿಕ್ಷಣ ಶಿಕ್ಷಣ ಶಿಕ್ಷಣದ ಕಲಿಕೆ ಚಂದಕರ, ಶಿಕ್ಷಣ ಅಗಲಿಕೆ ಅಂಧಕಾರ. ವಿದ್ಯೆಯನ್ನು ವರುಷ ಕಲಿತವರೇ ಹರುಷ. ಕಲಿಯುವ ನಿನ್ನ ಆಸ ಆಶ ಆಸಕ್ತಿ, ಅದುವೇ ಶಿಕ್ಷಣದ ಶಕ್ತಿ.
ಅಕ್ಷರವಿದ್ದರೆ ಸುತ್ತಲೂ ಇರುವುದೆಲ್ಲ ಕತ್ತಲು.
ಬನ್ನಿ ಬನ್ನಿ ಓದು ಬರ ಮಾಡೋಣ. ಶಿಕ್ಷಣ ಕಲಿಕೆ ಶಿಕ್ಷಣ ಅಂದ ಚಂದಕಾರ. ಶಿಕ್ಷಕರು ರಾಷ್ಟ್ರದ ರಕ್ಷಕರು.
ನಮ್ಮ ಜೀವನಕ್ಕೆ ಶಿಕ್ಷಣ ಬಹಳ ಮುಖ್ಯ.
ಯಾರು ಕಲಿಯದ ಆಸ್ತಿ ಶಿಕ್ಷಣ.
ಸಮೃದ್ಧ ಸಮಾಜಕ್ಕೆ ನಿರ್ಮಾ ನಿರ್ಮಾಣಕ್ಕೆ ಉತ್ತಮ.
ನೋಡ್ರಿ ಹಂಗ ನೋಡಿ ಹೇಳು.
ಕಲಿತರೆ ವಿದ್ಯೆ ನಮಗೆ
ಶಿಕ್ಷಣ
ಜಗ್ಗಿ ಹೇಳ್ರಲ್ಲೇ.
ಶಕ್ತಿ, ಶಿಕ್ಷಣ ಧೈರ್ಯ.
ಸಮೃದ್ಧ ಸಮಾಜವನ್ನು ಕಟ್ಟಲು ಉತ್ತಮವಾಗಿ ಶಿಕ್ಷಣ ಬೇಕು.
ಸಮೃದ್ಧ.